ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನವರ ಜನ್ಮದಿನದ ನಿಮಿತ್ತ ಇಡೀ ದೇಶದಾದ್ಯಂತ ಅವರ ಜನ್ಮದಿನವನ್ನು ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಣೆ ಸಾವಿರದ ಒಂಬೈನೂರ ಅರವತ್ತೆರಡರಿಂದಲೂ ಆಚರಣೆ ಮಾಡ್ತಾ ಬಂದಿದೆ. ಇದರ ಅರ್ಥ ಸಾವಿರದ ಒಂಬೈನೂರ ಅರವತ್ತೆರಡಕ್ಕಿಂತ ಮುಂಚೆ ಶಿಕ್ಷಕರಿಗೆ ಗೌರವ ಇರಲಿಲ್ವ? ಇಲ್ಲ. ನಮ್ಮ ನಾಡು ನುಡಿ, ನಮ್ಮ ದೇಶ, ಸಂಸ್ಕೃತಿ, ಗುರುವಿಗೆ ಗುರುವಿಗೆ ಪರಂಪರೆಯನ್ನು ಕೊಟ್ಟಂಥ ಈ ಮಹಾನ್ ನಾಡು, ಮಹಾನ್ ಭಾರತಾಂಬೆ, ಅದಕ್ಕಿಂತ ಮುಂಚೆನೂ ಗುರುಗಳಿಗೆ ಎಂದಿಗೂ ಗೌರವ ಕೊಡ್ಕೊತಾ ಬಂದಿದೆ. ವೇದ ಕಾಲದಿಂದಲೂ ಕೂಡ ಗುರುಗಳಿಗೆ ಗೌರವ ಕೊಡ್ಕೊತಾ ಬಂದಿದ್ದಾರೆ. ಗುರುಗಳಿಂದಲೇ ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಅಂತ ನಮ್ಮ ಎಷ್ಟು ಚೆನ್ನಾಗಿ ಮುದ್ದು ಮಕ್ಕಳು ಆಡಿದ್ದಾರೆ. ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ, ನಮ್ಮ ಭಾರತೀಯ ಸಂಸ್ಕೃತಿ ಗುರುವಿಗೆ ಬಹಳ ಮಹತ್ತರವಾದ ಘನಸ್ಥಾನವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಅವರನ್ನ ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ ಹೇಳ್ತಾರೆ. ಅಂದರೆ ಕೇವಲ ಈಗ ಸರ್ಕಾರ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಂದಾಗ, ಆಡಳಿತ ವ್ಯವಸ್ಥೆ ಬಂದಾಗ ಸರ್ಕಾರ ರೀತಿಯಲ್ಲಿ ಆ ಶಿಕ್ಷಕರ ದಿನಾಚರಣೆ ಮಾಡಿದ ಮಾತ್ರಕ್ಕೆ ಶಿಕ್ಷಕರ ದಿನಾಚರಣೆ ಆಗುತ್ತಲ್ಲ. ಈ ಗುರುವಿನ ಸ್ಥಾನ ಮೊದಲಿನಿಂದಲೂ, ಪ್ರಾರಂಭದಿಂದಲೂ ಗುರುವಿನ ಸ್ಥಾನ ಅತ್ಯಂತ ಘನ ಸ್ಥಾನದಲ್ಲಿದೆ. ಆ ಸ್ಥಾನ, ಅದನ್ನ ಈ ಶಿಕ್ಷಕರ ಪಾತ್ರ, ಶಿಕ್ಷಕರ ಹುದ್ದೆ, ಶಿಕ್ಷಕರ ಪಾತ್ರ ಈ ಯಾವ ಪ್ರಪಂಚದ ಯಾವ ಇತರ ಯಾವ ಹುದ್ದೆಗಳಿಗೂ ಹೋಲಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದನ್ನ ನಾವು ದಯವಿಟ್ಟು ಅರ್ಥೈಸ್ಕೊಳ್ಬೇಕು. ನಾವು ಈ ಹುದ್ದೆಯಲ್ಲಿದ್ದವರು, ಶಿಕ್ಷಕ ವೃತ್ತಿಯಲ್ಲಿದ್ದವರು, ನಮ್ಮ ಸ್ಥಾನವನ್ನು ನಾವೇ ಅರ್ಥಕೊಂಡಿಲ್ಲ. ಹೇಗೋ ಸುಮ್ಮನೆ ಇನ್ನೂ ಒಂದು ನೌಕರಿ ಎಂದು ಭಾವಿಸ್ಕೊಂಡು ನೌಕರಿ ಮಾಡ್ತಕ್ಕಂಥ ಶಿಕ್ಷಕರ ಸಂಖ್ಯೆ ಹೆಚ್ಚಿಗಾಗುತ್ತಿರುವ ಹಿನ್ನೆಲೆಯಲ್ಲಿ ಸಮಾಜದ ದೃಷ್ಟಿಕೋನ, ಸಮಾಜದ ಅವ ನಮ್ಮ ಶಿಕ್ಷಕರ ಬಗ್ಗೆ ತಾಳ್ತಕ್ಕಂಥ ಮನೋಧೋರಣೆ, ಮನೋಭಾವನೆ ಬದಲಾವಣೆ ಆಗ್ತಾ ಇದೆ. ಇದು ಯಾಕೆ ಬದಲಾವಣೆ ಆಗ್ತದೆ ಅಂದರೆ, ನಮ್ಮ ನಾವು ನಮ್ಮ ವ್ಯಕ್ತಿತ್ವವನ್ನು, ನಮ್ಮ ವೃತ್ತಿಯ ಘನತೆಯನ್ನ, ಇದರ ಮಹತ್ವವನ್ನು ನಾವೇ ಅರ್ಥಕೊಂಡಿಲ್ಲ. ಈ ವೃತ್ತಿಗಿಂತ ಶ್ರೇಷ್ಠವಾದ ವೃತ್ತಿ ಯಾವುದೂ ಇಲ್ಲ. ಇದನ್ನು ನಾವು ಹೆಮ್ಮೆ ಪಡಬೇಕು, ಅಭಿಮಾನ ಪಡಬೇಕು, ಗೌರವದಿಂದ ತಲೆ ಎತ್ತಿ ಹೇಳಬೇಕು, ನಾನು ಒಬ್ಬ ಶಿಕ್ಷಕನಿದ್ದೀನಿ ಅಂತ. ನಾನೊಬ್ಬ ಶಿಕ್ಷಕನಿದ್ದೀನಿ, ನನ್ನಿಂದಲೇ ಸಮಾಜ, ನನ್ನಿಂದಲೇ ರಾಷ್ಟ್ರ, ನನ್ನಿಂದಲೇ ಏನೆಲ್ಲ ನಿರ್ಮಾಣ ಆಗ್ತದೆ ಅನ್ನೋ ಕಲ್ಪನೆ ನಮ್ಮ ಶಿಕ್ಷಕರಿಗೆ ಇರಲೇಬೇಕು. ಇದು ಅಭಿಮಾನ ಇಟ್ಕೊಳ್ಳೇಬೇಕು. ಈ ಅಭಿಮಾನ ಶೂನ್ಯತೆ ಇದ್ದಂಥ ಶಿಕ್ಷಕರು ಏನು ಮಾಡ್ಲಿಕ್ಕಾಗಲ್ಲ, ಸಮಾಜ ಕಟ್ಟಲಿಕ್ಕಾಗಲ್ಲ. The destiny of India is creating in her classroom ಅಂತ ಭಾರತದ ಭವ್ಯ ಭವಿಷ್ಯ ತನ್ನ ವರ್ಗ ಕೋಣೆಯಲ್ಲಿ ನಿರ್ಮಾಣ ಆಗ್ತದಂತೆ.
ಇದು ಕೊಠಾರಿ ಆಯೋಗದಲ್ಲಿ ಹೇಳಿದೆ. ಏನೆಲ್ಲ ಆಗ್ಬೇಕಾಗಿತ್ತು, ನಮ್ಮ ಸದೃಢ ಸಮಾಜ, ಸದೃಢ ರಾಷ್ಟ್ರ, ಶಕ್ತಿಶಾಲಿ ರಾಷ್ಟ್ರ, ವಿಶ್ವಗುರು ಏನೆಲ್ಲ ಆಗ್ಬೇಕಾಗಿದ್ದು ನಮ್ಮ ಕೈಯಲ್ಲಿದೆ, ನಮ್ಮ ಕೈಯಲ್ಲಿ. ಇದು ಅರ್ಥ ಮಾಡ್ಕೊಳ್ಬೇಕು. ಇದನ್ನು ಅರ್ಥೈಸ್ಕೊಳ್ಳದೆ ಸಂಕುಚಿತ ಮನೋಭಾವನೆಯಿಂದ, ಸಂಕುಚಿತವಾಗಿ ವಿಚಾರ ಮಾಡಿ, ಸಂಕುಚಿತವಾಗಿ ಸ್ವಾರ್ಥ ಸಾಧನೆಯಿಂದ ಕೇವಲ ಹೊಟ್ಟೆಪಾಡಿಗಾಗಿ ಶಿಕ್ಷಕ ವೃತ್ತಿಯನ್ನ ಮಾಡಬಾರ್ದು. ದಯವಿಟ್ಟು ಗಮನಿಸಿಕೊಳ್ಳ್ರಿ. ಇದಕ್ಕಿಂತ ಹೆಚ್ಚಿನ ಶ್ರೇಷ್ಠ ಒಂದು ಎಲ್ಲಿವರೆಗೂ ನೀವು ಅತ್ಯಂತ ಅಭಿಮಾನದಿಂದ ನೀವು ವೃತ್ತಿ ಗೌರವನ್ನ, ಈ ಹುದ್ದೆಯನ್ನು ಗೌರವಿಸೋದಿಲ್ಲೋ ಆ ಹುದ್ದೆಗೆ ನಮಗೆ ಘನತೆ ಕೊಡಲ್ಲ. ಇದಕ್ಕಿಂತ ಶ್ರೇಷ್ಠ ಹುದ್ದೆ ಇಲ್ಲ ನಾವು ಸಾವಿರ ಸಲ ಹೇಳ್ತೀವಿ. ಏನೆಲ್ಲ ಆಗ್ಬೇಕಾದ್ರೆ ಪ್ರಪಂಚದ ಯಾವುದೇ ವ್ಯಕ್ತಿ, ಏನೇ ಒಬ್ಬ ಸದೃಢಶಾಲಿ ವ್ಯಕ್ತಿ ಸಮಾಜ ಮುಖಿಯಾಗಿ, ಸಮಾಜದಲ್ಲಿ ಎಲ್ಲ ಸರ್ವತೋಮುಖ ಬೆಳವಣಿಗೆಯಾಗಿ ಪ್ರತಿಯೊಂದು ಯಾವುದೇ ವ್ಯಕ್ತಿ ಆಗ್ಬೇಕಾದ್ರೆ ನಮ್ಮನಿಂದಲೇ. ನೀವು ವೃತ್ತಿ, ನಮ್ಮ ವೃತ್ತಿ ಅತ್ಯಂತ ಪವಿತ್ರ ವೃತ್ತಿ, ನಮ್ಮ ಸಮಾಜ ನಿರ್ಮಾಣ ಮಾಡುವಂಥ ವೃತ್ತಿ, ರಾಷ್ಟ್ರ ನಿರ್ಮಾಣ ಮಾಡುವಂಥ ವೃತ್ತಿ, ಇಡೀ ಬದುಕಿನಾದ್ಯಂತ ನೆಲೆಸಿಕೊಳ್ತಕ್ಕಂಥ ವೃತ್ತಿ ಅಂದ್ರೆ ಇದು. ಒಬ್ಬ ವ್ಯಕ್ತಿ ನೀವು ನಿಮ್ಮ ಕೈಯಲ್ಲಿ ಅನೇಕ ಸಾವಿರಾರು ವಿದ್ಯಾರ್ಥಿಗಳು ನಿರ್ಮಾಣ ಆಗಿ ಹೋಗ್ತಾರೆ. ಆ ವಿದ್ಯಾರ್ಥಿ ಎಷ್ಟೋ ಮಕ್ಕಳು ಬಡವರು ಇರ್ತಾರೆ, ಕಷ್ಟಗಳಿರ್ತಾರೆ, ದೀನ ದರಿದ್ರರಿರ್ತಾರೆ, ದಾದಿ ಎಲ್ಲ ಎಷ್ಟೋ ಮೂಲೆಯಿಂದ ಕಷ್ಟಗಳಿಂದ ಬಂದಿರ್ತಾರೆ. ಅವರಿಗೆ ಪ್ರೀತಿ ವಿಶ್ವಾಸದಿಂದ ಕಂಡು ಅವರ ನೋವು ನಲಿವನ್ನು ಅರ್ಥೈಸ್ಕೊಂಡು, ಅವರ ಸಮಸ್ಯೆಗಳನ್ನು ತಿಳ್ಕೊಂಡು, ಅವರ ಸವಾಲು ಅವರ ಸಮಸ್ಯೆಗಳನ್ನು ಅರ್ಥೈಸ್ಕೊಂಡು ಅವರಿಗೆ ಒಳ್ಳೆ ಸುಶಿಕ್ಷಿತನನ್ನಾಗಿ ಮಾಡಿದರೆ ಆ ಮುಂದೆ ಬರ್ತಕ್ಕಂಥ ವ್ಯಕ್ತಿ, ನಿಮಗೆಲ್ಲ ಸಾಕಷ್ಟು ವಾಟ್ಸಪ್ದಾಗ ಬಹಳಷ್ಟು ಓದ್ತೀರಿ, ಶಿಕ್ಷಕರ ವೃತ್ತಿಯಿಂದ ಎಷ್ಟೆಲ್ಲ ಬದಲಾವಣೆ ಆಗಿದ್ದಾರೆ, ಎಷ್ಟೋ I A S officer ಎಷ್ಟು ಬದಲಾವಣೆ ಆಗಿದ್ದಾರೆ, ಎಷ್ಟೋ ಶಿಕ್ಷಕರಿಂದ I A S officer ಆಗಿದ್ದಾರೆ. ವಾಟ್ಸಪ್ದಲ್ಲಿ ನೋಡಿರಿ ಎಷ್ಟೋ ಶಾಲೆಗಳು. ಅವ್ರು ಏನೇ ಆಗಲಿ ನೀವು ಸೃಷ್ಟಿ ಆತ್ಮತೃಪ್ತಿಯಿಂದ, ಬದ್ಧತೆಯಿಂದ ವಿದ್ಯಾರ್ಥಿಗಳ ಶ್ರೇಯಸ್ಸನ್ನ ಬಯಸಿ, ಏನಂತಾರೆ, ಶಿಷ್ಯಾದಿಚ್ಛಿತ ಪರೋಜಯಮ, ನನ್ನ ವಿದ್ಯಾರ್ಥಿಗಳು ನನಗೆ ಸೋಲಿಸುವ ಮಟ್ಟಿಗೆ ಬೆಳೆಸಬೇಕು ಅನ್ನುವ ಸದೃಢ ಭಾವನೆಯಿಂದ, ಸಂಕಲ್ಪದಿಂದ ಯಾರು ಕೆಲಸ ಮಾಡ್ತಾರೋ ಆ ಶಿಕ್ಷಕರು ಪರಮ ಪವಿತ್ರ ಹುದ್ದೆಯನ್ನು, ಪರಮ ಪವಿತ್ರರು, ಪೂಜ್ಯನೀಯರು, ಶ್ರೇಷ್ಠರು. ಅದಕ್ಕೆ ಈ ದೃಷ್ಟಿಯಿಂದ ಸ್ವಲ್ಪ ನಮ್ಮ ಮನೋಧೋರಣೆ ಚೈತನ್ಯ ಮಾಡ್ರಿ. ಸಂಚಿತ ಅಥವಾ ಸಂಕುಚಿತ ಮನೋಭಾವನೆ ಬಿಡ್ರಿ, ಅಥವಾ ಟೆಂಪರರಿ ಬೆನಿಫಿಟ್ ಬಿಡ್ರಿ, ತಾತ್ಕಾಲಿಕ ಸುಖವನ್ನು ಬಯರಿ, ನೆಗ್ಲೆಕ್ಟ್ ಮಾಡ್ರಿ. ಶಾಶ್ವತ ಸುಖ ನನ್ನ ಒಂದೇನದ, ನನ್ನ ಇಂಥ ಹುದ್ದೆ ಈ ಭಗವಂತ ಈ ಕೊಟ್ಟಿದ್ದಾನೆ, ನನ್ಗೆ ಎಂಥ ವೃತ್ತಿ ಕೊಟ್ಟಿದ್ದಾನೆ ಅಂದ್ರೆ ಮತ್ತೊಬ್ಬರಿಗೆ ಕೊಟ್ಟಿಲ್ಲ ಇದು ಅವಕಾಶ. ಯಾವ ಒಬ್ಬ ಡಿ ಸಿ ಕೊಟ್ಟಿಲ್ಲ, ಯಾವೊಬ್ಬ I A S officer ಕೊಟ್ಟಿಲ್ಲ, ಯಾರಿಗೆ ಕೊಟ್ಟಿಲ್ಲ, ನನಗೆ ಕೊಟ್ಟಿದ್ದಾನೆ. ಇದು ನಾನು ಭಗವಂತ ನನಗೆ ಅವಕಾಶ ಕೊಟ್ಟಲ್ಲ. ಯಾಕಂದ್ರೆ ಒಬ್ಬ ವ್ಯಕ್ತಿತ್ವ ನಿರ್ಮಾಣ ಮಾಡೋಂಥ ಅವಕಾಶ ಕೇವಲ ಶಿಕ್ಷಕನಿಗಿದೆ ಹೊರತಾಗಿ ಬೇರೆ ಯಾವ ಹುದ್ದೆಯಲ್ಲಿ ಇಲ್ಲ. ಇದು ಅರ್ಥೈಸ್ಕೊಂಡಿಲ್ಲ ಅಂದ್ರೆ ನಾವು ಅಸಾಮಾನ್ಯ ಸಾಧಾರಣ ಶಿಕ್ಷಕ ಅಥವಾ ಸಂಬಳ ಸಲುವಾಗಿ ಶಿಕ್ಷಕ ಆಗ್ತೀವಂತ.
ಅದಕ್ಕೆ ದಯವಿಟ್ಟು ಈ ಪವಿತ್ರ ದಿನದಿಂದ, ಈ ಸುದಿನದಿಂದ ತಮ್ಮ ಮನೋಧೋರಣೆ ಬದಲಾಯಿಸಿಕೊಳ್ಳಿ, ಅಭಿಮಾನ ಪಡ್ರಿ, ಹೆಮ್ಮೆ ಪಡ್ರಿ. ನಾನು ಯಾರಿಗಿಂತ ಶ್ರೇಷ್ಠ, ಯಾರಿಗಿಂತ ಕಡಿಮೆ ಇಲ್ಲ, ನನ್ನ ವೃತ್ತಿನೇ ಶ್ರೇಷ್ಠ ಅದ. ನೋಡಿ, ನೀವು ವಿಚಾರ ಮಾಡಿ ಬೇಕಾದಂತ ಈಗ I A S officer ಆಗ್ತಾರೆ, ಡಾಕ್ಟರ್ ಆಗ್ತಾರೆ, ಇಂಜಿನಿಯರ್ ಆಗ್ತಾರೆ, ಸೈಂಟಿಸ್ಟ್ ಆಗ್ತಾರೆ, ಏನಾಗ್ತಾರೆ ಅವ್ರು ನೆನೆಸ್ಕೊಳ್ಳೋದ್ರ ಕೊನೆಗೆ ಅವರು ಒಂದು ದೊಡ್ಡ ಸ್ಥಾನದಾಗಿರ್ತಾರೆ, ಆದ್ರೂ ನಿಮ್ಮನ್ನು ನೆನೆಸ್ಕೊತಾರೆ. ಯಾಕಂದ್ರೆ ನಿಮ್ಮನಿಂದ ಅವ್ರು ಆಗಿರ್ತಾರೆ. ಅದಕ್ಕೆ ಆ ದಿನವನ್ನ ನಮ್ಮ ಇತ್ತೀಚೆಗೆ ಏನಾಗ್ತಾ ಇದೀವಿ, okay, there are three types of teachers: ill teachers, will teachers and bill teachers ಅಂತ ಬಹಳಷ್ಟು ಕೇಳಿ ಕೇಳಿದೀವಿ ನಾವೆಲ್ಲ. ಟೀಚರ್ಸ್ ಅಂದ್ರೆ ಭಾಳ ಇದ್ರಾಗ ಸಾಕಷ್ಟು ಸುಮ್ಮನೆ ಸುಮ್ಮನೆ ನಮ್ಮ ಅಂತಿರ್ತಾರೆ, ನನಗೆ ಅದಾಗ್ಯದ ಇಲ್ ಟೀಚರ್ಸ್ ಸರ್, ನನಗೆ ಅದಾಗ್ಯದ್ರಿ, ರೋಗ ಬಂದದ್ರಿ, ಆರಾಮಿಲ್ರಿ, ನಾವು ಇವು ಎಲ್ಲ ನಾವು ಇಲ್ ಟೀಚರ್ಸ್. ಸುಮ್ಮನೆ ನಾವು ಬಿಲ್ ಟೀಚರ್ ಬರೀ ಪಗಾರ ಸಲ, ಪಗಾರ ಐತೇನು, ಫಸ್ಟ್ ಪಗಾರ ಐತೇನು, ಪಗಾರ ಪಗಾರ ಪಗಾರ, bill bill teachers. Will teachers ಮನಸಾರೆ ಮನಪೂರ್ವಕವಾಗಿ ಯಾರೂ ಎಲ್ಲಿ ಗೊತ್ತಿಲ್ಲಾರ್ದೆ ಎಲೆ ಮರಿಕಾಯಿಯಂತೆ ಯಾವುದೋ ಮೂಲೆಯಲ್ಲಿ ಶಿಕ್ಷಕ ನೆಮ್ಮದಿಯಿಂದ, ಆತ್ಮತೃಪ್ತಿಯಿಂದ, ಸಂತೋಷದಿಂದ ವಿದ್ಯಾರ್ಥಿಗಳ ಶ್ರೇಯಸ್ಸನ್ನು ಬಯಸಿ ಯಾರಿಗೂ ಗೊತ್ತಾಗಲಾರ್ದೆ ಸೇವೆ ಸಲ್ಲಿಸ್ತಾರಲ್ಲ, ಅವರು will teachers. ಅವ್ರು ಗೊತ್ತೂ ಆಗಲ್ಲ, ಅವ್ರ ಆಫೀಸ್ಗೂ ಬರಲ್ಲ, ಅವ್ರು ಬೇರೆ ಕಡೆ ಬರಲ್ಲ, ಯಾವ ಪ್ರಶಸ್ತಿಗೂ ಬರಲ್ಲ, ಯಾರು ಪ್ರಶ ಅವ್ರ ಪ್ರಶಸ್ತಿ ಹುಡ್ಕೊಂಡು ಯಾರು ಬರಲ್ಲ ಅವ್ರು. ದುರಂತ ದುರಂತ ಏನಂದ್ರೆ ನಮ್ಮ ಇಲಾಖೆ ನಿಯಮಗಳೇನಾಗ್ಯದ, ಹುಡುಕಿ ಅಂತ ಟೀಚರ್ಸ್ಗೆ ಸನ್ಮಾನ ಮಾಡಲ್ಲ, ಪ್ರಸ್ತಾವನೆ ಸಲ್ಲಿಸ್ರಂತಾರೆ. ಅಂಥವ್ರು ಪ್ರಸ್ತಾವನೆ ಸಲ್ಲಿಸಲ್ಲ, ಅವ್ರು ಪ್ರಸ್ತಾವನೆ ಸಲ್ಲಿಸಲ್ಲ. ಪ್ರಸ್ತಾವನೆ ಸಲ್ಲಿಸಲಾರ್ದೆ ಇವ್ರು ಯಾರ್ಯಾರೋ ಏನೇನೋ ಇಂತಿಂತರೋ ಪ್ರಸ್ತಾವನೆ ಸಲ್ಲಿಸ್ತಾರ, ಇದ್ದರನ್ನೇ ಆಯ್ಕೆ. ಇದು ನಮ್ಮ ಅನುಭವ.